Hello everyone, welcome to Appu Shivu Vlog. ನಾವಿವತ್ತು SLA construction, SLA construction ಅಂದರೆ ನಮ್ಮದೇ ಬಿಸ್ನೆಸ್ಸು. ನಾವು ಒಂದು ಲೇಔಟಲ್ಲಿ ಎರಡು ಸೈಟ್ ತೊಗೊಂಡಿದ್ವಿ. ಎರಡು ಸೈಟಲ್ಲಿ ಒಂದು ಸೈಟಿಗೆ ಪಾಯ ಪೂಜೆ ಮಾಡೋಣ, ಮನೆ ಕಟ್ಟೋಣ ಅಂತ ಹೇಳಿ ಬಂದಿದ್ದೀವಿ. ಲೇಔಟ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಇದು ನಮಗಲ್ಲ ಮನೆ ಕಟ್ತಾ ಇರೋದು, ಬಿಸ್ನೆಸ್ ಇದು, ಕಟ್ಟಿ ಮಾರೋಣ ಅಂತ ಹೇಳಿ. ಸೈಟ್ನ ನಾಲ್ಕು ಮೂಲೆಗೂ ಒಂದೊಂದು ನಾಡನ್ನು ಕೂರಿಸಿ ಅದ್ರ ಸುತ್ತನೂ ಹಸಿನೂಲು ಎಳ್ಕೊಳ್ತಾ ಬರ್ತಾಯಿದ್ರೆ ನನ್ನ ಹಸ್ಬೆಂಡು. ನಾಲ್ಕು ಮೂಲೆಗೂ ಕೂಡ, ಆ ನಾಲ್ಕು ಮೂಲೆಗೂ ಎಲೆ ಅಡಿಕೆ ತಂಬಿಟ್ಟು ಚಿಗಳಿ ಉಂಡೆನ ಇಡಬೇಕು. ಸೊ ನಮ್ಮ ಅತ್ತೆ ಇಲ್ಲಿ ತಂಬಿಟ್ಟು ಮತ್ತು ಚಿಗಳಿ ಉಂಡೆನ ಮಾಡ್ತಾ ಇದ್ದಾರೆ. ಸೊ ಎರಡನ್ನೂ ಒಟ್ಟಿಗೆನೇ ಮಾಡ್ತಾ ಇದ್ದಾರೆ. 9 ಚಗಳಿ ಉಂಡೆ ಆಗಬೇಕು. ಈಶಾನ್ಯ ಮೂಲೆಯಲ್ಲಿ ಪಾಯ ತೆಗಿತಾ ಇದ್ದಾರೆ. ಸೊ ನಾನಿಲ್ಲಿ ಕಂಕಣನ ಮಾಡ್ತಾ ಇದ್ದೀನಿ. ಎರಡು ದೀಪಕ್ಕೆ, ಮೂರು ಬಿಂದಿಗೆಗೆ, ಒಂದು ಕಳಸಕ್ಕೆ ಮತ್ತು ಇನ್ನೇ ಮೂರು ಮುತ್ತೈದೆಯವ್ರಿಗೆ, ಇನ್ನೆರಡು ನಮಗೆ. ಸೊ ನನಗಿದು ಹೊಸ್ತು, ನನ್ನ ಹಸ್ಬೆಂಡ್ ಗೈಡ್ ಮಾಡ್ತಾ ಇದ್ದಾರೆ ಹೀಗೀಗೆ ಮಾಡು ಅಂತ. ತುಂಬಾ ಮನೆ ಕಟ್ಟಿ ಮಾರಿ ಅಭ್ಯಾಸ ಇದೆ, ಇವ್ರ ಬಿಸ್ನೆಸ್ಸೇ ಇದಲ್ವಾ. ಇಲ್ಲಿ ಮೂರು ಬಿಂದಿಗೆನ ಇಟ್ಟಿದ್ದಾರೆ, ಗಂಗಮ್ಮನ ಕೂರಿಸೋದು ಅಂತ ಹೇಳ್ತಾರೆ. ಆ ಮೂರು ಬಿಂದಿಗೆಗೂ ಕಂಕಣನ ಕಟ್ಟಿದ್ದಾರೆ ಮತ್ತು ಕಳಸಕ್ಕೂ ಕೂಡ ಕಂಕಣ ಕಟ್ಟಿದ್ದಾರೆ. ಮೂರು ಬಿಂದಿಗೆ ಹತ್ರ ಏನು ಎಲೆ ಅಡಿಕೆ ಎಲ್ಲ ಇಟ್ಟಿದ್ದಾರೆ, ಅಲ್ಲಿಗೆ ಕಾಯಿನ್ನು ಮತ್ತು ತಂಬಿಟ್ಟನ್ನು ಇಡಕ್ಕೆ ಹೇಳಿದರು ನನಗೆ. ಸೊ ಇಟ್ಕೊಳ್ತಾ ಬಂದೆ. ಸೊ ನನ್ನ ಹಸ್ಬೆಂಡು ಹೂವನ್ನ ಇಟ್ಕೊಳ್ತಾ ಬರ್ತಾ ಇದ್ದಾರೆ. ನಾವು ಅರ್ಜೆಂಟಲ್ಲಿ ಪಾಯ ಪೂಜೆನ ಫಿಕ್ಸ್ ಮಾಡ್ಕೊಂಡಿದ್ದು, ಯಾಕಂದರೆ ಇವತ್ತಿನ ದಿನದಲ್ಲಿ ರಾಜಯೋಗ ಇತ್ತು. ಹಾಗಾಗಿ ಇಲ್ಲಿ ಪಾಯ ತೆಗೆದಿರೋ ಜಾಗಕ್ಕೆ ಪಂಚಾಮೃತನ ಹಾಕ್ತಾ ಇದ್ದಾರೆ. ಪಂಚಾಮೃತ ಅಂದರೆ ಹಾಲು, ತುಪ್ಪ, ಮೊಸರು, ಜೇನು, ಸಕ್ಕರೆ ಮಿಶ್ರಣ. ಸೊ ಇದನ್ನು ಭೂಮಿ ತಾಯಿಗೆ ಬಿಡ್ತಾ ಇದ್ದಾರೆ. ಸೊ ಫೈನಲಿ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡ್ಕೊಂಡ್ಮೇಲೆ ನನ್ನ ಮಗನೂ ಕರೀತಾ ಇದ್ದಾರೆ, ಅವ್ನು ಬರಲ್ಲ ಅಂತ ಹಠ ಮಾಡ್ತಾ ಇದ್ದಾನೆ. ಅವನಿಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಅವನ್ನ ಅವನಷ್ಟಕ್ಕೆ ಆಟ ಆಡೋಕ್ಕೆ ಬಿಡಬೇಕು, ಮಕ್ಕಳೇ ಹಾಗಲ್ವಾ. ಸೊ ನಮ್ಮಮ್ಮನೂ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮಮ್ಮ, ಅತ್ತೆ ಎಲ್ಲರೂ ಪೂಜೆ ಮಾಡ್ಕೊಂಡ್ವಿ. ಪಾಯ ತೆಗ್ದಿರೋ ಜಾಗಕ್ಕೆ ಪಾಯದ ಕಲ್ಲನ್ನು ಕೂರಿಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಅರಿಶಿನ, ಕುಂಕುಮ, ಹೂವು ಮತ್ತು ಎಲೆ ಅಡಿಕೆ ತಂಬಿಟ್ಟನ್ನು ಇಡ್ತಾ ಇದ್ದಾರೆ. ಮತ್ತು ಪಾಯದ ಕಲ್ಲು ಮೇಲೆ ಪಂಚಾಮೃತನ ಬಿಡ್ತಾ ಇದ್ದಾರೆ. ಪಾಯದ ಕಲ್ಲು ಇಡೋದ್ರ ಜೊತೆಗೆ ನವರತ್ನಗಳನ್ನು ಮತ್ತು ಚಿನ್ನ ಬೆಳ್ಳಿನ ಇಡ್ತಾರೆ. ಸೊ ನಾವೆಲ್ಲರೂ ಪೂಜೆ ಮಾಡ್ಕೊಂಡ್ವಿ. ಪೂಜೆ ಮಾಡಿಕೊಂಡು ಪಂಚಾಮೃತನ ಎಲ್ಲರೂ ಕೂಡ ಬಿಡ್ತಾ ಬಂದ್ವಿ.
ನನ್ನ ಮಗ ಮತ್ತು ಮಗಳ ಹತ್ರನೂ ಪಂಚಾಮೃತ ಬಿಡಿಸಿದ್ವಿ. ಸೊ ನನ್ನ ಮಗ ಹಠ ಮಾಡಿದರೂ ಕೂಡ ಅವನ್ನ ಬಿಡಲಿಲ್ಲ ನನ್ನ ಹಸ್ಬೆಂಡು, ಕರ್ಕೊಂಡು ಬಂದರು. ನನ್ನ ಮಗಂಗೆ ಪೂಜೆ ಮಾಡೋದು ಅಂದರೆ ಇಂಟ್ರೆಸ್ಟ್ ಇಲ್ಲ. ಸೊ ನನ್ನ ಹಸ್ಬೆಂಡ್ ಬಗ್ಗೆ ಹೇಳಬೇಕು ಅಂತ ಅಂದರೆ, he is very hard worker and dedicated. ತುಂಬಾ ಖುಷಿ ಆಗುತ್ತೆ ಇವ್ರನ್ನ ನೋಡಿದರೆ. ನಾನಂತೂ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ನನ್ನ ಮಗ ಅಂತೂ ತುಂಬ ಅಳ್ತಾ ಇದ್ದಾನೆ, ತರಲೆ. ಪಂಚಾಮೃತನ ಪಾಯದ ಕಲ್ಲಿಗೆ ಬಿಡೋಕ್ಕೆ ಕೇಳ್ತಾನೆ ಇಲ್ಲ. ಸೊ ಆ ಕೆಲಸನೂ ನಾನೇ ಮಾಡಿದೆ, ನಾನೇ ಪಂಚಾಮೃತನ ಬಿಟ್ಟೆ. ಹಿಡ್ಕೊಳ್ಳೋಕ್ಕೂ ಕೇಳ್ತಾ ಇಲ್ಲ. ಸೊ ಹೋಗಲಿ ಆಟ ಆಡಲಿ ಅಂತ ನಾನೇ ಸುಮ್ಮನೆ ಆದೆ. ನನ್ನ ಹಸ್ಬೆಂಡ್ ಗುದ್ಲಿಯಿಂದ ಪಾಯ ತೆಗ್ದಿರೋ ಜಾಗದಲ್ಲಿ ಪಾಯದ ಕಲ್ಲು ಕೂರಿಸಿದ್ದೀವಲ್ಲ, ಅಲ್ಲಿ ಮಣ್ಣನ್ನು ಜರುಗಿಸಿದ್ರು. ಒಂದೊಂದು ಕಡೆ ಒಂದೊಂದು ರೀತಿ ಪಾಯ ಪೂಜೆ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿ ಪಾಯ ಪೂಜೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ಮೂರು ಬಿಂದಿಗೆನ ಇಟ್ಟು ಗಂಗಮ್ಮನ ಪೂಜೆ ಮಾಡಿರ್ತಾರಲ್ಲ, ಆ ಬಿಂದಿಗೆನ ತಗೊಂಡು ಈ ನಾಲ್ಕು ಬದಿ ಏನು ಲೈನ್ ಎಳ್ದಿದ್ದಾರೆ ಹಸಿ ನೂಲಲ್ಲಿ, ಆ ನೂಲ್ ಮೇಲೆ ಬಿಂದಿಗೆಲಿರೋ ನೀರನ್ನು ಹಾಕ್ಕೊಳ್ತಾ ಹೋಗಬೇಕು. ಮೂರು ಜನ ಮುತ್ತೈದೆಯರು ಆ ಬಿಂದಿಗೆನ ತಗೊಂಡು ನೀರು ಹಾಕ್ಕೊಳ್ತಾ ಹೋಗಬೇಕು. ನಾನು ತೊಗೊಂಡಿರೋ ಬಿಂದಿಗೆ ಚಿಕ್ಕದಾಗಿರೋದ್ರಿಂದ ನಾಲ್ಕು ಬದಿಗೂ ನೀರು ಬೀಳುತ್ತೋ ಇಲ್ವೋ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋಗು ಅಂತ ಗೈಡ್ ಮಾಡ್ತಾಯಿದ್ರು. ಸೊ ಇಲ್ಲ ಬರುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಬರ್ತಾಯಿದ್ದೆ. ಸೊ ನೀವೇ ನೋಡ್ತಾ ಇದ್ದೀರಾ ಹೇಗೆ ಹಾಕೋ ಬರ್ತಾ ಇದ್ದಾರೆ ಅಂತ ಹೇಳಿ. ಮತ್ತು ಪಾಯದ ಕಲ್ಲು ಹತ್ರ ಗುದ್ಲಿಯಿಂದ ಮಣ್ಣನ್ನು ಜರುಗಿಸ್ತಾ ಇದ್ದಾರೆ. ಮತ್ತು ಇಲ್ಲಿನ ವಿಶೇಷ ಏನು ಅಂತ ಅಂದರೆ, ಮುತ್ತೈದೆಯರು ಮೂರು ಜನ ಏನು ಬಿಂದಿಗೆನ ಅಂದರೆ ಗಂಗಮ್ಮನ ತೆಗ್ದಿರ್ತಾರೆ, ಆ ಬಿಂದಿಗೆ ಹತ್ರ ಇರೋ ಬಾಗಿಣನೇ ಅವರಿಗೆ ಕೊಡಬೇಕು. ಮಿಸ್ ಮಾಡಿ ಬೇರೆ ಬಾಗಿಣನ ಕೊಡೋ ಹಾಗಿಲ್ಲ. ಹಾಗಾಗಿ ಅಮ್ಮನ ಮತ್ತು ಅತ್ತೆನ ಕೂರಿಸಿ ಅರಿಶಿನ ಕುಂಕುಮ ಕೊಟ್ಟು ಬಾಗಿಣನ ಕೊಟ್ಟೆ. ಅವ್ರು ನೆಕ್ಸ್ಟ್ ನನ್ನನ್ನು ಕೂರಿಸಿ ಅರಿಶಿನ ಕುಂಕುಮ ಬಾಗಿಣನ ಕೊಟ್ಟರು. ಸೊ thank you guys. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye. Next ವ್ಲಾಗಲ್ಲಿ ಸಿಗೋಣ.